ಪೋಲ್ ಆಗುವಂತೆ ನೋಡ್ಬೇಕು. ಮತ್ತೆ ನಿಮ್ಮ ಭಾಗದ ನಿನ್ನೆ ಯೂನಿವರ್ಸಿಟಿ ಹೇಳಿದ್ರು, ನಿಮ್ಮ ಸಮುದಾಯ ಎಲ್ಲಿದೆ ಅಲ್ಲಿ ಒಂದು ಎರಡು ದಿವಸ ವಾಚ್ ಮಾಡಬೇಕು. ಅದು ಒಂದು ಸಮುದಾಯ ಅಲ್ಲ, ಎಲ್ಲ ಸಮುದಾಯ ಇದೆ. ನಿಮ್ಮ ನಿಮ್ಮದನ್ನು ನೀವು ವಾಚ್ ಮಾಡಿ ಅಂತ ಹೇಳಿ. ಯಾಕಂದ್ರೆ ಪ್ರತಿ ಸಲ ಚುನಾವಣೆ ಸಂದರ್ಭದಲ್ಲಿ ನೇರವಾಗಿ ಗೆಲ್ಲೋದಕ್ಕಿಂತ ಪ್ರತಿಯೊಬ್ಬರು ಹಿಂದಿನ ಬಾಗಿಲಿಂದ ಬರಲಿಕ್ಕೆ ಪ್ರಯತ್ನ ಮಾಡುವವರು ಜಾಸ್ತಿ. ಅದಕ್ಕೆ ತಾವು ಸ್ವಲ್ಪ ಜಾಗರೂಕರಾಗಿ ಅಂತ ನಾನು ಕೋರ್ತಾ ಇದ್ದೇನೆ. ತಮ್ಮ ಸಮಸ್ಯೆಗಳ ಬಗ್ಗೆ ನಾವು ಆಗಿಂದಾಗ ಚರ್ಚೆಯನ್ನು ಮಾಡ್ತಾ ಇರ್ತೇವೆ. ಹಿಂದೆ ಏನು ಒಂದು ಆಪಾದನೆಯನ್ನು ಹಾಕಿದ್ರು, ಪ್ರಾಯಶಃ ನಾನು ಅಲ್ಲಿ ಇದ್ದಿದ್ದರೆ ನಿಮ್ಗೆ ತೊಂದರೆ ಇನ್ನೂ ಜಾಸ್ತಿ ಆಗ್ತಿತ್ತು ಬಿಟ್ಟರೆ ಸಹಾಯ ಆಗ್ತಾ ಇರಲಿಲ್ಲ. ಅದರ ವಿವರವಾಗಿ ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ ನಾವು. ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನ ಮಾಡುವಂಥದ್ದು ನಮ್ಮ ಪ್ರಯತ್ನ. ಅದರಲ್ಲಿ ನಿಮ್ಮಲ್ಲಿ ಫಾದರ್ ಮೊನ್ನೆ ಬಂದು ನಮಗೆ ಆಶೀರ್ವಾದನ ಮಾಡಿ ಹೋದ್ರು, ಸಹಾಯವನ್ನು ಮಾಡಿದರು. I must thank him for that. ತಾವೆಲ್ಲರೂ ಸಲಹೆಯನ್ನು ಕೊಡಬೇಕು ನಮಗೆ, ಮುಂದೇನು ಮಾಡ್ಬೇಕನ್ನೋದ್ರ ಬಗ್ಗೆ. ನಾವು ಹಿಂದೆ ಆಗಿದ್ದನ್ನು ಮರೆತು ಮುಂದೆ ಹೇಗೆ ಹೋಗುದಂತ ಮಾತ್ರ ಆಲೋಚನೆ ಮಾಡಬೇಕು. ಅದು ಕೆನಡಿಯವರು ಒಂದು ಭಾಷಣದಲ್ಲಿ ಹೇಳ್ತಾರೆ, ಅವರು ಫಸ್ಟ್ ಪ್ರೆಸಿಡೆಂಟ್ ಆದಾಗ, "Let's not find fault with the past, let's fix the future course of action."